ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಸಮೀಪ ಇರುವ ರೇಖಲಗೆರೆ ಗ್ರಾಮದಲ್ಲಿ ಸ್ವಚ್ಛತೆಯ ಮರೀಚಿಕೆಯಾಗಿದೆ. ಸಗಣಿ ತಿಪ್ಪೆಯಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಇದು. ಸ್ವಚ್ಛತೆ ಇಲ್ಲದೆ ಶುದ್ಧ ಕುಡಿಯುವ ನೀರು ಜನಗಳು ಉಪಯೋಗಿಸ್ತಾ ಇಲ್ಲ. ಕಾಯಿಲೆ ಬರುವ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದ್ದು, ಶುದ್ಧ ಕುಡಿಯುವ ನೀರು ಉಪಯೋಗಿಸದೆ ಬೀದಿಯಲ್ಲಿ ನೀರನ್ನು ಜನಗಳು ಕುಡಿತಾ ಇದ್ದಾರೆ. ಚರಂಡಿಯ ನೀರು ಮನೆ ಮುಂದೆ ಹರಿತಾ ಇದ್ದು, ಚರಂಡಿಯಲ್ಲಿ ಮಳೆ ಬಂದಾಗ ನೀರು ಮನೆಗಳಿಗೆ ನುಗ್ತಾ ಇದೆ. ಇನ್ನು ಸಾಂಕ್ರಾಮಿಕದ ರೋಗದ ಭೀತಿ ಕೂಡ ಅಲ್ಲಿನ ಜನರಿಗೆ ವ್ಯಕ್ತವಾಗಿದೆ. ಇನ್ನು ಇರುವ ಚರಂಡಿ ಮುಚ್ಚಿ ಹೋಗಿದ್ದ ಕಾರಣ ಇದರಿಂದಾಗಿ ಗ್ರಾಮದಲ್ಲಿ ಕೂಡ ಸ್ವಚ್ಛತೆಯ ಮರೀಚಿಕೆಯಾಗಿದೆ. ನೀರು ಮನೆಗೆ ನುಗ್ಗಿ ಅವಾಂತರವನ್ನು ಸೃಷ್ಟಿ ಮಾಡ್ತಾ ಇದೆ. ಗ್ರಾಮ ಪಂಚಾಯತಿ ಸದಸ್ಯರಿದ್ರೂ ಕೂಡ ಚರಂಡಿ ಸ್ವಚ್ಛತೆಗೆ ಮುಂದಾಗ್ತಾ ಇಲ್ಲ. ಇದು ದುರದೃಷ್ಟಕರ ಸಂಗತಿ, ಬೇಸರದ ಸಂಗತಿಯಾಗಿದೆ. ಚರಂಡಿಯಲ್ಲಿ ಕೆಸರು ತುಂಬಿಕೊಂಡಿದ್ದು ಮಲ್ಲೂರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವ ರೇಖಲಗೆರೆ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಅವ್ಯವಸ್ಥೆ ಆಗರ ಕಾಣ್ತಾ ಇದೆ. ಚರಂಡಿ ಇಲ್ಲದ ಕಾರಣ ಚರಂಡಿ ನೀರೆಲ್ಲರೂ ಕೂಡ ರಸ್ತೆ ಮೇಲೆ ಹರಿತಾ ಇದೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಹ್ಲಾದ್, ಮಂಜುನಾಥ್, ಪ್ರಕಾಶ್, ಸಿದ್ದೇಶ್ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಾನು ಪೈಪಾಟಿ.